ಮಾಡ್ಕೊಳ್ರಿ. ನಿಮ್ ಪಿ ಡಿ ಓದು ನಿಮ್ ಬಾವಿ ಬಾವಿ ಮುಚ್ಚಿ ಹೋಗದ, ಬಾವಿ ಕ್ಲೀನ್ ಮಾಡಿಸ್ಬೇಕು, ಕೆರೆಗೆ ಇನ್ನೊಂದು ಹೊಸ ಬಾವಿ ಕಟ್ಟಬೇಕು. ನಿಮ್ಮ ಗ್ರಾಮಾಭಿವೃದ್ಧಿ ಎಲ್ಲ ನಿಮ್ ಪಿ ಡಿ ಒ ಕೈಯಲ್ಲದ ನೋಡ್ರಿ. ನಿಮ್ ಪಿ ಡಿ ಒ ನಂಬರ್ ಬರ್ಕೋಬೇಕು, ನಿಮ್ ಪಿ ಡಿ ಒ ಫೋನ್ ಹಚ್ಬೇಕ್ರಿ, ಕೆಲಸ ಮಾಡಿಸ್ಕೋಬೇಕ್ರಿ. ಫೋನ್ ಎತ್ತಿಲ್ಲ ಅಂದ್ರೆ ಇಲ್ಲೇ ಇರೋದಿಲ್ಲ. ನಿಮ್ದು ಜಿಲ್ಲಾಧಿಕಾರಿ ಕಚೇರಿ, ಅಲ್ಲಿ ಸಿಇಒ ಅಂತ ನಿಮ್ಗೆ ಇವ್ರನ್ ಮೇಲಧಿಕಾರಿ ಇರ್ತಾರ್ರಿ. ಸೀದಾ ಸಿಇಒ ಹತ್ರ ಹೋಗಿ ನೀವು ಕಂಪ್ಲೇಂಟ್ ಕೊಡ್ರಿ. ಬಂದು ಮುಲಾಜಿಲ್ದ ಕೆಲಸ ಮಾಡ್ತಾರೆ, ಗೊತ್ತಾಯ್ತಲ್ರಿ? ನಿಮ್ ದಿನ ಬೇಕಪ್ಪ ನಿಮ್ಗೆ ನೀರ್ ಕನೆಕ್ಷನ್ ಕೊಡಕ್ಕೆ? ಹದಿನೈದು ಹದಿನೈದು ದಿವಸದೊಳಗ್ ಮಾಡ್ತೀರಾ?
ನಮ್ಮ ಗಲ್ಲಿ ಗಲ್ಲಿಗೆಲ್ಲ ನಳ ಬೇಕಾಗಿಲ್ಲ ಮೇಡಮ್, ನಾವು ಮನೆ ಮನೆಗೆ ನಳ ಬೇಕು.
ಮನೆ ಮನೆಗೆ ನಳ. ಊರಿನ ಮಗಳಂಗೆ ನಿಮ್ ನಿಮ್ ಹತ್ರ ಬಂದಿದ್ದೀನಿ. ಕೆಲಸ ಮಾಡುತ್ತೆ ನಂಬಿಕೆ ಇದೆ. ಮಗಳು ಯಾವತ್ತಾದ್ರೂ ಅವ್ರ ತವರೂರಿಗೆ ಮೋಸ ಮಾಡ್ತಾಳ? ಇಲ್ಲ ಅಲ್ಲ. ಮತ್ತೆ ನಾನು ಬೆಂಗಳೂರಿಂದ ನಿಮಗೋಸ್ಕರ ಬಂದಿದ್ದೀನಿ. ನಾ ಮಾಡಿಸೋತನ ಬಿಡುವಲ್ರಿ. ಮಾಡಿಸ್ಲಿಲ್ಲ ಅಂತಂದ್ರೆ ಅವ್ರನ್ನೆಲ್ಲ ಸಸ್ಪೆನ್ಷನ್ ಬರಿತೀನಿ. ಅವ್ರ ಕೆಲಸದಲ್ಲಿ.